ಹಾಯ್, ನಮಸ್ತೆ ಎಲ್ರಿಗೂ. All in one at Skandakrupa ಚಾನಲ್ಗೆ ಸ್ವಾಗತ. ಇಂದಿನ ಶುಭಾಷಿತ: ಯೋಚಿಸಿ ಮಾತನಾಡಿ. ನಮ್ಮ ನಾಲಿಗೆಯಿಂದ ಹೊರಡುವ ಸಣ್ಣ ಸಣ್ಣ ಮಾತು ನಮ್ಮನ್ನು ಎತ್ತರಕ್ಕೂ ಒಯ್ಯಬಹುದು, ಪಾತಾಳಕ್ಕೂ ತಳ್ಳಬಹುದು. ಹಾಗಾಗಿ ಯೋಚಿಸಿ ಮಾತನಾಡಿ. ಇವತ್ತಿನ ವಿಡಿಯೋ ಔಷಧೀಯ ಸಸ್ಯಗಳು ಮತ್ತು ಅಮೃತ ಬಳ್ಳಿಯ ಕಷಾಯವನ್ನು ಹೇಗೆ ಮಾಡೋದು ಅಂತ. ಸೊ ಔಷಧೀಯ ಸಸ್ಯಗಳು ಅಂತ ಹೇಳಿದರೆ ತುಂಬಾ ಔಷಧೀಯ ಸಸ್ಯಗಳು ಇದ್ದಾವೆ. ಅದರಲ್ಲಿ ಕೆಲವೊಂದು ಔಷಧೀಯ ಸಸ್ಯಗಳ ಬಗ್ಗೆ ನಾನು ಈಗ ಹೇಳ್ತಾ ಇದ್ದೀನಿ. ಸೊ ಮಜ್ಜಿಗೆ ಸೊಪ್ಪು ಅಥವಾ ಲೆಮನ್ ಗ್ರಾಸ್ ಅಂತ ಹೇಳ್ತಾರೆ. ಇದರಲ್ಲಿ ನಮ್ಮ ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು. ಸೊ ಇದು ಗ್ರೀನ್ ಟೀ ಕುಡಿಯೋರು ಸೊ ಪ್ರತಿನಿತ್ಯ ಒಂದು ಎರಡು ಹುಲ್ಲನ್ನು, ಮಜ್ಜಿಗೆ ಹುಲ್ಲು ಅಥವಾ ಈ ಲೆಮನ್ ಗ್ರಾಸನ್ನು ಒಂದೆರಡು ಹಾಕ್ಕೊಂಡು ಕುಡಿದ್ರೆ ಒಳ್ಳೆಯದು. ಹಾಗೆಯೇ ಮಾಮೂಲಿ ಹಾಲನ್ನು ಹಾಕಿ ಟೀ ಮಾಡೋರು ಕೂಡ ಈ ಹುಲ್ಲನ್ನು ಹಾಕ್ಕೊಂಡು ಕುಡಿಬೋದು. ಸೊ ಇದರಿಂದ ದೇಹಕ್ಕೆ ಒಳ್ಳೆಯದು. ಪುದೀನ ಸೊಪ್ಪು, ಪುದೀನದಲ್ಲೂ ಅಷ್ಟೇ ಜೀರ್ಣಕ್ರಿಯೆಗೆ ಇದು ಭಾರಿ ಒಳ್ಳೆಯದು. ಹಾಗೆಯೇ ಕೆಲವೊಬ್ಬರಿಗೆ ಬಾಯಿ ವಾಸನೆ ಬರ್ತಾ ಇರುತ್ತಲ್ಲ, ಸೊ ಅಂಥವರು ಈ ಪುದೀನ ಸೊಪ್ಪನ್ನು ಹಾಗೆಯೇ ತೊಳೆದು ತಿನ್ನೋದ್ರಿಂದ ಬಾಯಿ ವಾಸನೆ ಹೋಗುತ್ತೆ. ಮತ್ತು ಮಜ್ಜಿಗೆಗೂ ಕೂಡ ಇದರ ಚಟ್ನಿಯನ್ನು ಹಾಕ್ಕೊಂಡು ತಿನ್ಬೋದು. ಇದು ತುಳಸಿ, ತುಳಸಿಯು ಅಷ್ಟೇ ಪ್ರತಿನಿತ್ಯ ಒಂದು ಎಲೆ ತುಳಸಿಯನ್ನು ಸೇವಿಸೋದ್ರಿಂದನೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಇದರಿಂದ ಶೀತ ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ. ಇದು ಒಂದೆಲಗ ಅಥವಾ ಬ್ರಾಹ್ಮಿ ಅಂತ ಹೇಳ್ತಾರೆ. ಇದರಲ್ಲೂ ಕೂಡ ಚಟ್ನಿ, ತಂಬುಳಿ ಎಲ್ಲ ಮಾಡ್ಕೊಂಡು ತಿಂತಾರೆ. ಇದರಲ್ಲಿ ಮಕ್ಕಳಿಗೆ ಇದನ್ನು ಕೊಟ್ಟರೆ ಅವರಿಗೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆಯೇ ಹೇರ್ ಫಾಲ್ ಸಮಸ್ಯೆ ಇರೋರು ಕೂಡ ಇದನ್ನು ತಿನ್ಬೋದು. ಹಾಗೆಯೇ ಎಣ್ಣೆಗೆ ಹಾಕಿ ಕಾಯಿಸ್ಕೊಂಡು ಇಟ್ಕೊಳ್ಬೋದು ಇದನ್ನು. ಇದು ದೊಡ್ಡಪತ್ರೆ, ದೊಡ್ಡಪತ್ರೆ ಎಲೆಯಲ್ಲಂತೂ ವೆರೈಟೀಸ್ ಆಫ್ ಅಡುಗೆ ಮಾಡ್ತಾರೆ. ಸೊ ದೊಡ್ಡಪತ್ರೆ ಎಲೆಯ ಚಿತ್ರಾನ್ನ, ದೊಡ್ಡಪತ್ರೆ ಎಲೆಯ ಚಟ್ನಿ, ದೊಡ್ಡಪತ್ರೆ ಎಲೆಯಿಂದ ತಂಬುಳಿ, ದೊಡ್ಡಪತ್ರೆ ಎಲೆ ಸಾರು, ದೊಡ್ಡಪತ್ರೆ ಎಲೆಯ ಬೋಂಡ, ಹೀಗೆ ಸುಮಾರು ವೆರೈಟೀಸ್ ಆಫ್ ಅಡುಗೆಗಳನ್ನ ಮಾಡ್ತಾರೆ. ಸೊ ಈ ಮಳೆಗಾಲದಲ್ಲಿ ಯಾವುದಾದ್ರೂ ಒಂದು ನಿಮಗೆ ಬರುವಂಥ ಅಡುಗೆಯನ್ನು ಮಾಡಿಕೊಂಡು ತಿನ್ನಿ. ವಾರದಲ್ಲಿ ಒಂದು ಸರ್ತಿ ಆದರೂ ದೊಡ್ಡಪತ್ರೆ ಎಲೆಯನ್ನು ಸೇವಿಸಿ. ಯಾವುದೂ ಬರಲ್ಲ ಅಂತ ಹೇಳಿದರೆ ಹಾಗೇ ದೊಡ್ಡಪತ್ರೆಯನ್ನು ತಿನ್ನಿ, ಪರವಾಗಿಲ್ಲ. ದೊಡ್ಡಪತ್ರೆ ಎಲೆಗೆ ಒಂದೆರಡು ಕಲ್ಲುಪ್ಪು ಮತ್ತು ಕಾಳುಮೆಣಸನ್ನು ಹಾಕಿ ಜಗಿದು ತಿಂದ್ರೇನು ಕೂಡ ಒಳ್ಳೆಯದೇ. ಮತ್ತು ಇದು ಶೀತ ಕೆಮ್ಮಿಗೂ ಇದು ಒಳ್ಳೆಯದು. ಮತ್ತು ಅಮೃತ ಬಳ್ಳಿ, ಅಮೃತ ಬಳ್ಳಿಯು ಕೂಡ ಅಷ್ಟೇ. ಇವಾಗಂತೂ ಬೆಂಗಳೂರು ಅಥವಾ ಎಲ್ಲ ಕಡೆಯೂ ಡೆಂಗ್ಯೂ ಜಾಸ್ತಿ ಆಗಿದೆ ಕೇಸಸ್ಸು. ಹಾಗಾಗಿ ಇದು ಸ್ವಲ್ಪ ಒಳ್ಳೆಯದು. ಪ್ರತಿನಿತ್ಯ ಅಮೃತ ಬಳ್ಳಿಯ ಕಷಾಯವನ್ನು ಕುಡಿಯೋದ್ರಿಂದ ಒಳ್ಳೆಯದು. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದನ್ನು ಗುಡುಚಿ ಅಂತಾರೆ, ಗಿಲಾಯ್ ಅಂತಲೂ ಕೂಡ ಕರೀತಾರೆ.
ಹಾಗೆಯೇ ಇದು ಚೂರ್ಣವೂ ಕೂಡ ಸಿಗುತ್ತೆ ಅಂಗಡಿಯಲ್ಲಿ. ಅಮೃತ ಬಳ್ಳಿ ಎಲೆ ಸಿಗಲಿಲ್ಲ ಅಂದರೆ ಚೂರ್ಣವನ್ನು ತಂದು ಅದನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ, ಅದು ಒಂದು ಗ್ಲಾಸ್ ಇದ್ದದ್ದು ಅರ್ಧ ಗ್ಲಾಸ್ ಆಗುವವರೆಗೆ ಕುದಿಸಿ ಅದನ್ನು ಕುಡಿಬೋದು. ನಾನಿಲ್ಲಿ ಸಿಂಪಲಾಗಿ ಇನ್ನು ಸಿಂಪಲಾಗಿ ಕಷಾಯ ಮಾಡ್ಕೊಂಡು ಕುಡಿತೀನಿ ಅಂತ ಹೇಳಿದರೆ ಒಂದು ಎರಡು ಅಮೃತ ಬಳ್ಳಿಯ ಎಲೆಗೆ ಎಲೆಯನ್ನು ಚೆನ್ನಾಗಿ ತೊಳೆದು ಒಂದು ಪ ನೀರಿಗೆ ಒಂದು ಒಂದು ಗ್ಲಾಸ್ ನೀರಿಗೆ ಹಾಕಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸಬೇಕು. ಒಂದು ಗ್ಲಾಸ್ ಇರೋ ನೀರು ಅರ್ಧದಷ್ಟು ಆದ ನಂತರ ಅದನ್ನು ಸೋಸ್ಕೊಂಡು ಕುಡಿದ್ರೆ ಒಳ್ಳೆಯದು. ಇದನ್ನು ಡೈಲಿ ಕುಡಿದ್ರೂ ಒಳ್ಳೆಯದು. ಇಲ್ಲ ಅಮೃತ ಬಳ್ಳಿ ಎಲೆಯನ್ನು ಹಾಗೆ ಕೂಡ ತಿನ್ಬೋದು. ತಿನ್ನಲಿಕ್ಕಾಗೋರು ಹಾಗೆ ತಿನ್ನಿ, ಏನು ತೊಂದರೆ ಇಲ್ಲ. ಸೊ ಸಣ್ಣ ಮಕ್ಕಳಿಗೆ ಕೊಡೋದಾದರೆ ನೀವು ಸ್ವಲ್ಪ ಬೆಲ್ಲವನ್ನು ಹಾಕಿ ಕೊಡಿ ಕಷಾಯ ಅಂತ ಹೇಳಿದರೆ, ಯಾಕಂದರೆ ಸ್ವಲ್ಪ ಕಹಿ ಬರುತ್ತೆ, ಮಕ್ಕಳು ತಿನ್ನಲಿಕ್ಕೆ ಕೇಳಲ್ಲ. ಇಲ್ಲಿ ನಾನು ನನ್ನ ಮಗಳಿಗೆ ಸ್ವಲ್ಪ ಜ್ವರ, ಗಂಟಲು ನೋವು, ಶೀತ, ಕೆಮ್ಮು ಎಲ್ಲ ಆಗಿತ್ತು. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಬೇರೆ ರೀತಿಯಲ್ಲಿ ಅಮೃತ ಬಳ್ಳಿಯ ಕಷಾಯ ಮಾಡಿಕೊಡ್ತಾ ಇದ್ದೀನಿ. ಈ ಇದಕ್ಕೆ ಸ್ವಲ್ಪ ನೀರಿಗೆ ಒಂದು ಅರಿಶಿಣ, ಅಮೃತ ಬಳ್ಳಿಯ ಎಲೆ, ಚೂರು ಪೆಪ್ಪರ್ ಪೌಡರು, ಲವಂಗ ಮತ್ತು ಶುಂಠಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸು ಕುದಿಸಿ ಅದನ್ನು ಫಿಲ್ಟರ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ಆಯ್ತು. ನಾನಿಲ್ಲಿ ಬೆಲ್ಲವನ್ನು ಹಾಕಿದ್ದೀನಿ. ಸ್ವಲ್ಪ ಕಹಿ ಬರುತ್ತಲ್ಲ, ಮಕ್ಕಳು ಸ್ವಲ್ಪ ಕುಡಿಲಿಕ್ಕೆ ಕೇಳೋದಿಲ್ಲ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದರೆ ಒಂಚೂರು ಸಿಹಿ ಬರುತ್ತಲ್ಲ, ಹಾಗಾಗಿ ಒಂಚೂರು ಚೂರು ಜೋರು ಮಾಡಿದರೆ ಕುಡಿತಾರೆ. ಏನಾದರೂ ಒಂದು ಹೇಳಿ ಕುಡಿಸ್ಬೇಕಷ್ಟೇ. ಸೊ ಮಕ್ಕಳಿಗೆ ಒಳ್ಳೆಯದು, ದೊಡ್ಡವರಿಗೂ ಒಳ್ಳೆಯದು. ಸೊ ಡೈಲಿ ಶುಂಠಿ, ಲವಂಗ, ಪೆಪ್ಪರ್ ಪೌಡ್ರೆಲ್ಲ ಯೂಸ್ ಮಾಡಿದರೆ ಉಷ್ಣ ಆಗುತ್ತಲ್ಲ, ಹಾಗಾಗಿ ಬರೀ ಅಮೃತ ಬಳ್ಳಿ ಎಲೆಯನ್ನು ಹಾಕಿ ಕಷಾಯ ಮಾಡ್ಕೊಂಡು ಕುಡೀರಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಈ ಡೆಂಗ್ಯೂದಲ್ಲಿ ಏನಾಗುತ್ತೆ ಅಂತ ಹೇಳಿ, ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯ ಜೊತೆಗೆ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆಗುತ್ತಲ್ವ. ಸೊ ಹಾಗಾಗಿ ಇದನ್ನು ಕುಡಿಯೋದ್ರಿಂದ ಸ್ವಲ್ಪನಾದರೂ ಬೆನಿಫಿಟ್ ಸಿಗ್ಬೋದು. ಪ್ರಿವೆನ್ಷನ್ ಅಂದರೆ prevention is better than cure ಅಂತ ಹೇಳ್ತಾರಲ್ಲ, ಹಾಗೆ ಪ್ರಿಕಾಷನ್. ಸೊ ಏನು ಬರ್ದೇ ಇರಲಿ ಅನ್ನೋ ಒಂದು ಪ್ರಿಕಾಷನ್ಗಷ್ಟೇ. ಸೊ ಇದರಿಂದ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಯಾವುದೇ ರೀತಿಯ ನಷ್ಟ ಅಂತೂ ಆಗೋದಿಲ್ಲ, ಹಾಗಾಗಿ ಮಾಡ್ಕೊಂಡು ಕುಡೀರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.